ಚಿಕ್ಕಬಳ್ಳಾಪುರದ ಟಿಎಪಿಸಿಎಂಎಸ್ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಇಂದು ನಡೆಯಿತು. ಅಧ್ಯಕ್ಷ ಆಯ್ಕೆ ಚುನಾವಣೆಗೆ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ಸಹಕಾರ ಸಂಘಗಳ ಸಹಾಯಕ ರಿಜಿಸ್ಟ್ರಾರ್ ನಾಗರಾಜ್ ಮಾತನಾಡಿ, ಚಿಕ್ಕಬಳ್ಳಾಪುರದ ಟಿಎಪಿಸಿಎಂಎಸ್ಗೆ ಇಂದು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಚುನಾವಣೆ ನಡೆದಿದ್ದು, ನಾಮಪತ್ರ ಸಲ್ಲಿಕೆಗೆ ಬೆಳಗ್ಗೆ ಹನ್ನೆರಡು ಗಂಟೆಯವರೆಗೂ ಅವಕಾಶ ನೀಡಲಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಆವಲಕೊಂಡರಾಯಪ್ಪ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮೀ ನರಸಪ್ಪ ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಇತರರು ನಾಮಪತ್ರ ಸಲ್ಲಿಸಿರಲಿಲ್ಲ ಎಂದರು. ನಾಮಪತ್ರ ಸಲ್ಲಿಕೆಗೆ ಸಮಯ ಮೀರಿದ್ರು ಇವರನ್ನ ಹೊರತುಪಡಿಸಿ ಉಳಿದವರು ನಾಮಪತ್ರ ಸಲ್ಲಿಸದ ಕಾರಣ ಇವರಿಬ್ಬರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಘೋಷಣೆ ನೀಡಿದ್ರು. ಇನ್ನು ಸಂಘದಲ್ಲಿ ಸರ್ಕಾರದ ನಾಮನಿರ್ದೇಶಿತ ಸದಸ್ಯರೊಬ್ಬರು ಮತ್ತು ಚುನಾವಣೆ ಮೂಲಕ ಆಯ್ಕೆಯಾದ ಹದಿನಾಲ್ಕು ಮಂದಿ ನಿರ್ದೇಶಕರಿದ್ದು, ಇದರಲ್ಲಿ ಹದಿಮೂರು ಮಂದಿ ನಿರ್ದೇಶಕರು ಮಾತ್ರ ಚುನಾವಣೆಗೆ ಹಾಜರಾಗಿ ಉಳಿದ ಇಬ್ಬರು ನಿರ್ದೇಶಕರು ಗೈರು ಹಾಜರಾಗಿರುವುದಾಗಿ ಹೇಳಿದ್ರು.
ಎಲ್ಲ ಪತ್ರಕರ್ತರಿಗೂ ನವ- ನಮಸ್ಕಾರ. ಚಿಕ್ಕಬಳ್ಳಾಪುರ ತಾಲೂಕು ವ್ಯವಸಾಯೋತ್ಪನ್ನಗಳ ಮಾರಾಟ ಸಹಕಾರ ಸಂಘ ನಿಯಮಿತ Chikkaballapur T A P C M S Chikkaballapur ಇದರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯನ್ನು ದಿನಾಂಕ ಇಪ್ಪತ್ತೇಳು ನಾಲ್ಕು ಇಪ್ಪತ್ತೈದರಂದು ನಡೆಸಲಾಗಿತ್ತು. ಅದರ ಪದಾಧಿಕಾರಿಗಳ ಚುನಾವಣೆಯನ್ನು ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ದಿನ ನಿಗದಿ ಮಾಡಲಾಗಿತ್ತು. ಈ ದಿನ ನಾಮಪತ್ರಗಳಿಗೆ ಹತ್ತು ದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ನಿರ್ದಿ ನಿರ್ದಿಷ್ಟಪಡಿಸಲಾಗಿತ್ತು. ಅದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಅವಲಕೊಂಡ ರಾಯಪ್ಪನವರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಲಕ್ಷ್ಮೀ ನರಸ ಲಕ್ಷ್ಮೀ ನರಸಪ್ಪರವರು ನಾಮಪತ್ರ ಸಲ್ಲಿಸಿರ್ತಾರೆ. ಇವರಿಬ್ಬರ ನಾಮಪತ್ರಗಳು ಕ್ರಮಬದ್ಧವಾಗಿರುತ್ತದೆ ಹಾಗೂ ಸಮಯ ಹನ್ನೆರಡು ಗಂಟೆವರೆಗೆ ನಾಮಪತ್ರ ವಾಪಸಾತಿಗೆ ಸಮಯವನ್ನು ನೀಡಿದ್ದೆವು. ಆದ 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 ಕಾರಣ ಯಾರೂ ನಾಮಪತ್ರಗಳನ್ನು ವಾಪಸ್ಸು ಪಡೆದುಕೊಂಡಿರುವುದಿಲ್ಲ. ಆದ್ದರಿಂದ ಮುಂದಿನ ಐದು ವರ್ಷಗಳ ಚುನಾವಣೆಗೆ ಸಂಬಂಧ ಪದಾಧಿಕಾರಿಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಅವಲಕೊಂಡ ರಾಯಪ್ಪನವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಹಾಗೂ ಶ್ರೀ ಲಕ್ಷ್ಮೀ ನರಸಿಂಹರವರು ಉಪ ಉಪ ಅಧ್ಯಕ್ಷರಾಗಿ ಮುಂದಿನ ಐದು ವರ್ಷದೊಳಗೆ ನಾಮಪತ್ರ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಧನ್ಯವಾದಗಳು.
ನಂತರ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಸಮೃದ್ಧವಾಗಿ ಸಂಘವನ್ನ ಕಟ್ಟಬೇಕಿದೆ, ಜೊತೆಗೆ ಮುಂದೆ ಎದುರಾಗಲಿರುವ ಎಲ್ಲಾ ಚುನಾವಣೆಗಳ ಕಡೆ ಗಮನವಿಟ್ಟು ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಮೈತ್ರಿಕೂಟದ ಉಭಯ ಪಕ್ಷಗಳ ಅಭ್ಯರ್ಥಿಗಳಿಗೆ ಗೆಲುವು ಮುಖ್ಯ ಎಂಬ ಗುರಿಯೊಂದಿಗೆ ಕೆಲಸ ಮಾಡುವಂತೆ ಸಲಹೆ ನೀಡಿದ್ರು. ಎರಡೂ ಪಕ್ಷಗಳ ಅಭ್ಯರ್ಥಿಗಳು ಇಂದಿನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಬೆಂಬಲ ನೀಡಿದ್ದಾರೆ. ಹಿಂದಿನ ಅಧ್ಯಕ್ಷ ಮುನಿನಂಜಪ್ಪನವರ ಹಾದಿಯಲ್ಲಿ ಈ ಆಡಳಿತ ಮಂಡಳಿಯು ಸಾಗಬೇಕು ಎಂದು ಸಲಹೆ ನೀಡಿದ್ರು.
ಇನ್ನು ಸಂಘದಲ್ಲಿ ಆಯ್ಕೆಯಾಗಿರುವ ಎಲ್ಲಾ ಹದಿಮೂರು ಮಂದಿ ನಿರ್ದೇಶಕರು ಅಧ್ಯಕ್ಷರೇ ಎಂಬ ಭಾವನೆ ಬರುವ ರೀತಿಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷರು ಕೆಲಸ ಮಾಡಬೇಕು. ಪಿಎಲ್ಡಿ ಬ್ಯಾಂಕ್ ಮಾದರಿಯಲ್ಲಿ ನೂತನ ಕಟ್ಟಡ ನಿರ್ಮಾಣವಾಗಬೇಕು. ಹಿಂದಿನಂತೆ ಆಹಾರ ವಿತರಣೆಯು ಇಲ್ಲಿಂದಲೇ ಆಗಬೇಕು. ಬಾಡಿಗೆ ಸೇರಿದಂತೆ ಇತರೆ ಬರಬೇಕಾದ ಹಣ ಬರುವಂತೆ ಮಾಡಬೇಕು. ನ್ಯಾಯಾಲಯದಲ್ಲಿರುವ ಪ್ರಕರಣಗಳು ಆದಷ್ಟು ಶೀಘ್ರ ಇತ್ಯರ್ಥಪಡಿಸಿ ರಾಜ್ಯದಲ್ಲಿಯೇ ಮಾದರಿ ಸಂಸ್ಥೆಯಾಗಿ ರೂಪಿಸಬೇಕು ಎಂದರು. ಸಂಘದಿಂದ ರೈತರಿಗೆ ನ್ಯಾಯ ಸಿಗಬೇಕು. ಇವರಿಗೆ ಸಾಮಾನ್ಯರೇ ಅಧ್ಯಕ್ಷ, ಉಪಾಧ್ಯಕ್ಷರಾಗುತ್ತಿದ್ರು. ಆದರೆ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಇದೀಗ ಎರಡು ಸ್ಥಾನಗಳು ಬಲಹೀನ ವರ್ಗಗಳಿಗೆ ನೀಡಲಾಗಿದೆ. ಇದು ನೈಜ ಸಾಮಾಜಿಕ ನ್ಯಾಯಕ್ಕೆ ಪ್ರತೀಕ, ನಾವು ನಂಬಿದ ಸಿದ್ಧಾಂತಕ್ಕೆ ನಿದರ್ಶನ ಎಂದು ಸಂಸದರು ಹೇಳಿದರು.
ಎಸ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಗಳು ಈಗ ತಾನೇ ಮುಗಿದು ಸರ್ವಾನುಮತದಿಂದ ನಮ್ಮ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಮೈತ್ರಿ ಮೈತ್ರಿಯ ಸಂಕೇತವಾಗಿ ಇವತ್ತು ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಹಿರಿಯರು, ಅಪಾರ ಅನುಭವಿಗಳು, ಇದೇ ಸಂಸ್ಥೆಯಲ್ಲೇ ಎರಡು ಬಾರಿ ಅವರು ನಿರ್ದೇಶಕರಾಗಿ ಕೆಲಸ ಮಾಡಿರುವಂಥ ಅನುಭವ ಇತ್ತು. ಹಾಗಾಗಿ ಇತಿಹಾಸದಲ್ಲಿ T A P C M S ಸಂಸ್ಥೆಯ ಇತಿಹಾಸದಲ್ಲಿ, ಚರಿತ್ರೆಯಲ್ಲಿ ನಮ್ಮ ಎರಡೂ ಪಕ್ಷಗಳ ಎಲ್ಲ ಮುಖಂಡರುಗಳು ಸರ್ವಾನುಮತದಿಂದ ಒಂದು ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡಬೇಕು, ಒಂದು ಪರಿಶಿಷ್ಟ ವರ್ಗದ ಒಬ್ಬ ನಿರ್ದೇಶಕರು, ಅನುಭವಿಗಳು ಆಗಿರ್ತಕ್ಕಂಥ ಸಮರ್ಥ ಅವಲ್ಕೊಂಡರಾಯಪ್ಪನವರನ್ನು ಆಯ್ಕೆ ಮಾಡಬೇಕು ಅಂತೇಳಿ ಇವತ್ತು ಬೆಳಗ್ಗೆ ನಮ್ಮ ಮನೆಯಲ್ಲಿ ನಡೆದಂಥ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿದ್ವು. ಅದರಂತೆ ಇವತ್ತು ಇವತ್ತು ಸರ್ವಾನುಮತದಿಂದ ಅವರು ಆಯ್ಕೆಯಾಗಿದ್ದಾರೆ. ಅದಕ್ಕೆ ನಾನು ತುಂಬ ಹೃದಯದಿಂದ ಅವರಿಗೆ ವೈಯಕ್ತಿಕವಾಗಿ ಎರಡೂ ಪಕ್ಷಗಳ ವತಿಯಿಂದ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಜಾತ್ಯತೀತ ಜನತಾ ದಳಕ್ಕೆ ಬಿಟ್ಟುಕೊಟ್ಟಿದ್ವು. ಅಲ್ಲಿ ಕೂಡ ಎರಡೂ ಪಕ್ಷಗಳ ಮುಖಂಡರು ಮಾತನಾಡಿ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಹಿರಿಯರು, ಅನುಭವಿಗಳು ಆಗಿರ್ತಕ್ಕಂಥ ಲಕ್ಷ್ಮೀ ನರಸಪ್ಪನವ್ರಿಗೆ ನಾವು ಉಪಾಧ್ಯಕ್ಷರನ್ನು ಮಾಡಬೇಕು ಅಂತಂದಾಗ ಎಲ್ಲರೂ ಕೂಡ ಅದನ್ನು ತೀರ್ಮಾನ ಮಾಡಿ ಇವತ್ತು ಅವರು ಕೂಡ ಆಗಿದ್ದಾರೆ.
ನೂತನ ಅಧ್ಯಕ್ಷ ಆವಲಕೊಂಡರಾಯಪ್ಪ ಮಾತನಾಡಿ, ಸಂಸದ ಸುಧಾಕರ್ ಅವರ ನೇತೃತ್ವದಲ್ಲಿ ಚುನಾವಣೆ ನಡೆದು ಒಟ್ಟು ಹದಿನಾಲ್ಕು ನಿರ್ದೇಶಕ ಸ್ಥಾನಗಳಲ್ಲಿ ಹದಿಮೂರು ಮಂದಿ ಮೈತ್ರಿಕೂಟದ ನಿರ್ದೇಶಕರೇ ಆಯ್ಕೆಯಾಗಿದ್ದಾರೆ. ಇಂದು ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಸಂಘದ ಅಧ್ಯಕ್ಷರಾಗಿ ಈ ಸಮುದಾಯಕ್ಕೆ ಈವರೆಗೆ ಅವಕಾಶ ಕಲ್ಪಿಸಿಲ್ಲ. ಈಗ ಸಂಸದರು ಚರ್ಚೆ ನಡೆಸಿ ಸಹಕಾರ ಕ್ಷೇತ್ರದಲ್ಲಿ ಇರುವ ಅನುಭವ ನೋಡಿ ಸಾಮಾಜಿಕ ನ್ಯಾಯದ ಆಧಾರದಲ್ಲಿ ಸಮುದಾಯಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವಕಾಶ ನೀಡಿರುವುದು ಅಭಿನಂದನೀಯ.
ಸಂಘದಲ್ಲಿರುವ ನ್ಯೂನತೆಗಳ ಬಗ್ಗೆ ಕಾರ್ಯಕಾರಿ ಮಂಡಳಿ ವಿಶ್ವಾಸಕ್ಕೆ ಪಡೆದು ಸರಿಪಡಿಸಲಾಗುವುದು ಎಂದರು. ಸಂಘದ ಶ್ರೇಯೋಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸಲಾಗುವುದು. ಕಳೆದ ಬಾರಿಯ ಸಮಿತಿಯಲ್ಲಿಯೇ ಹೆಚ್ಚು ಸರಿಪಡಿಸಲಾಗಿದೆ. ಇದೀಗ ಕಟ್ಟಡ ದುರಸ್ತಿ ಮಾಡಬೇಕಿದೆ. ಆಡಳಿತ ಮಂಡಳಿ ಸಹಕಾರದೊಂದಿಗೆ ಸಂಘವನ್ನ ಆರ್ಥಿಕವಾಗಿ ಬಲಪಡಿಸಲಾಗುವುದು. ಹಿರಿಯರ ಸಹಕಾರದೊಂದಿಗೆ ಆಡಳಿತ ನಡೆಸಲಾಗುವುದು. ಮುಖ್ಯವಾಗಿ ನಮ್ಮ ಮೇಲೆ ನಂಬಿಕೆ ಇಟ್ಟು ಸದಸ್ಯರು ನಮಗೆ ಮತ ನೀಡಿದ್ದಾರೆ. ಅವರ ನಿರೀಕ್ಷೆ ಹುಸಿ ಮಾಡದೆ ಕೆಲಸ ಮಾಡಲಾಗುವುದು ಎಂದು ಭರವಸೆ ನೀಡಿದರು.
ಇವತ್ತು ನಮ್ಮ T A P S M S ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಹೋದ ಇಪ್ಪತ್ನಾಲ್ಕು ಈ ಚುನಾವಣೆ ನಡೆದ ಸಂದರ್ಭದಲ್ಲಿ ನಮ್ಮ ಎಂ ಪಿ ಸಾಹೇಬರಾದ ಸುಧಾಕರ್ ಅವರ ನೇತೃತ್ವದಲ್ಲಿ ಚುನಾವಣೆ ನಡೀತು. ಅದರಲ್ಲಿ ನಮ್ಮ ಟಿ ಎ ಪಿ ಎಸ್ ಎಮ್ ಎಸ್ಗೆ ಎಲ್ಲ ಹದಿಮೂರು ಜನ, ನಾವು ಹದಿನಾಲ್ಕರಲ್ಲಿ ಹದಿಮೂರು ಜನ ನಾವು ಆಯ್ಕೆಯಾಗಿದ್ವಿ ಅವ್ರ ನೇತೃತ್ವದಲ್ಲಿ, ನಮ್ಮ ಎಂ ಪಿ ನೇತೃತ್ವದಲ್ಲಿ. ಆದ ಆದ್ದರಿಂದ ಅವು ಇವತ್ತು ನಮ್ಮ ಇವತ್ತು ಅಧ್ಯಕ್ಷ ಚುನಾವಣೆ ಇತ್ತು. ಈ ಅಧ್ಯಕ್ಷ ಚುನಾವಣೆಯಲ್ಲಿ ನಮಗೆ ಈ ಸಂಘದ ಅಧ್ಯಕ್ಷರಾಗಿ ಇದುವರೆಗೂ ಈ ಸಂಸ್ಥೆಯಲ್ಲಿ ಮುಟ್ಟಿದಾಗಲಿಂದ ಇದುವರೆಗೂ ಬೇರೆ ಒಂದು ಸಮಾಜಕ್ಕೆ ಒಂದು ಅವಕಾಶ, ಒಂದು ಅಧ್ಯಕ್ಷರು ನಮ್ಮ ಅವಕಾಶವನ್ನು ಕಲ್ಪಿಸಿಲ್ಲ. ಆದರೆ ನಮ್ಮ ಇವತ್ತು ನಮ್ಮ ಎಂ ಪಿ ಸಾಹೇಬರು ಕೆಲವು ನಮ್ಮ ಮುಖಂಡರೆಲ್ಲನೂ ಇವತ್ತು ಒಂದು ಸಭೆ ನಡೆಸಿ ಒಂದು ಡಿಸ್ಕಷನ್ ಮಾಡಿ, ನಾವು ಸಹ ಹೋದ ಒಂದು ಎರಡು ಒಂದು ಸಲದಲ್ಲಿ ಇಲ್ಲಿ ಒಂದು ಐದು ವರ್ಷ ಕಾರ್ಯನಿರ್ವಹಿಸಿದ್ವಿ. ನನ್ನ ಸಹಕಾರ ಕ್ಷೇತ್ರದಲ್ಲಿ ಸುಮಾರು ಒಂದು ಮೂವತ್ತು ವರ್ಷ ಅನುಭವ ಇತ್ತು. ಅದನ್ನು ಪರಿಗಣಿಸಿ ಒಂದು ಸಾಮಾಜಿಕ ನ್ಯಾಯದ ಒಂದು ಇದನ್ನು ಕೂಡ ಆಲೋಚನೆ ಮಾಡಿ, ಅದನ್ನೆಲ್ಲ ಒಂದು ಯೋಚನೆ ಮಾಡಿ ಇವತ್ತು ಇದುವರೆಗೂ ಈ ಸಂಸ್ಥೆಯಲ್ಲಿ ಇದುವರೆಗೂ ಬೇರೆ ಒಂದು ಜನರಲ್ ಬಿಟ್ಟರೆ ಬೇರೆ ಸಮುದಾಯಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿಲ್ಲ. ಇದನ್ನು ಗಣನೆಗೆ ತಗೊಂಡು ಇವತ್ತು ನಮ್ಮ ಮುಖಂಡರು ಮತ್ತು ನಮ್ಮ ಎಂ ಪಿ ಸಾಹೇಬರು ಮತ್ತು ಇವರೆಲ್ಲ ಸೇರಿಕೊಂಡು ಇವತ್ತು ನಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ.
Ambareesh N, C T V news, Chikkaballapur.